2, 3, 4, 5, 6, 7, 8, 8, 7, 6, 4, 5, 6, 7, 8, 8, 7, 6. 1, 2, 3. ಉಲ್ಟಾ 1, 2, 3. ಅದೇ ಲೆಗ್. 1, 2.
ಈ ಅವಕಾಶಕ್ಕೆ ನಾವು ಪ್ರಥಮವಾಗಿ ನಮ್ಮ SP ಸಾಹೇಬ್ರನ್ನು ಹೊಗಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದರೆ ಈ ಒಂದು ಅವಕಾಶ ಲೈಫ್ ಟೈಮಲ್ಲಿ ನಮಗೆ ಸಿಕ್ಕಿದ್ದು ಒಂದು ಒಳ್ಳೆಯ ಅವಕಾಶ. ಇದನ್ನು ನಾವು ಸದುಪಯೋಗ ಪಡಿಸ್ಕೊಳ್ತಾ ಇದ್ದೇವೆ. ಈ ಇದರಲ್ಲಿ ನಮಗೆ ನಮ್ಮ ಈ ಏನು ಈ ಜರ್ನಿ ಇದೆ, ಒಂದು ತಿಂಗಳದ್ದೇ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶದಲ್ಲಿ ನಮಗೆ ಬೆಳಿಗ್ಗೆ ಯೋಗ, ಆಮೇಲೆ PT, ಆಮೇಲೆ ಮತ್ತೆ ಜುಂಬಾ, ಮತ್ತು ಜಿಮ್ ಕ್ಲಾಸಸ್, ಕರಾಟೆ, ಈ ಮೂರು ಕ್ಲಾಸ್ಗಳನ್ನು ನಡೆಸ್ತಿದ್ದಾರೆ. ಸೊ ಎಲ್ಲರೂ ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಎಲ್ಲರೂ ಈ ಸಾಹೇಬರು ಕೊಟ್ಟ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋ ಉದ್ದೇಶವನ್ನೇ ಇಟ್ಕೊಂಡಿದ್ದೇವೆ ನಾವು. ಮತ್ತು ಈ ಫುಡ್ ಸಿಸ್ಟಮಲ್ಲಿ ಈ ನಮಗೆ ಈ ಪರಿಕಾ ಇವರು ಸೌಖ್ಯವನದವರು ಒಳ್ಳೆ ರೀತಿಯ ಒಂದು ಫುಡ್ ಸಿಸ್ಟಮನ್ನು ಮಾಡಿದ್ದಾರೆ. ಅದಕ್ಕೆ ಅವರನ್ನು ಕೂಡ ತುಂಬ ರೀತಿಯ ತುಂಬ ಇದರಲ್ಲಿ ಅಭಿನಂದಿಸಬೇಕಾಗ್ತದೆ. ಹಾಗೂ ಹೈಜಿನಿಕ್ ಫುಡ್ಡನ್ನು ನಮಗೆ ಅವರು ಕೊಡ್ತಾ ಇದ್ದಾರೆ. ಮತ್ತು ವೆಲ್ ಡಯಟ್ ಅಂದರೆ ಒಳ್ಳೆ ಡಯಟ್ ಫುಡ್ಡನ್ನು ಕೊಡ್ತಾ ಇದ್ದಾರೆ. ಇದರಿಂದ ನಮಗೆ ಈ ಶಾರ್ಟ್ ಟೈಮಲ್ಲಿ ಅಂದರೆ ಒಂದು 8ರಿಂದ 9 ದಿವಸ ಆಯಿತು ನಾವು ಈ ಇದರಲ್ಲಿ ಸೆಷನಲ್ಲಿ ಪಾಲ್ಗೊಳ್ಳಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಎಲ್ಲರೂ ತಮ್ಮ ವೇಟ್ಗಳಲ್ಲಿ 3ರಿಂದ 4 kg ವೇಟ್ಗಳನ್ನು ಕಳ್ಕೊಂಡಿದ್ದೇವೆ. ಸೊ ಇದು ನಮ್ಮ ಸಾಹೇಬರು ನಮಗೆ ಕೊಟ್ಟ ಒಂದು ದೊಡ್ಡ ವರದಾನ ಅಂತ ಹೇಳ್ಬೋದು. ತಿನ್ನೋ ದೂಡುವವರು ಬಂದಾಗ ಎತ್ತುವವರು ಬರ್ತಾರೆ ಅನ್ನೋದಕ್ಕೆ ಈ ನಮ್ಮ ಸಾಹೇಬರೇ ಸಾಕ್ಷಿ. ಇದೊಂದು ಒಳ್ಳೆಯ ನಿದರ್ಶನ ನಮ್ಮ ಸಿಬ್ಬಂದಿಗಳಿಗೆ ಒಂದು ಒಳ್ಳೆಯ ಇದು. ಅವರ ಈ ನಮಗೆ ನಮ್ಮ ಈ ಸಿಬ್ಬಂದಿಗಳ ಆರೋಗ್ಯದ ಬಗ್ಗೆ ಇಷ್ಟೊಂದು ಕಾಳಜಿ ಇದ್ದದ್ದು, ಇದನ್ನು ನಮಗೆ ಇನ್ನಷ್ಟು ಮೋಟಿವೇಶನ್ ಆಗ್ತಾ ಇದೆ. ನಾವು ಇದನ್ನು ಈ ಇದರಲ್ಲಿ ಪಾಲ್ಗೊಂಡು ಒಳ್ಳೆ ರೀತಿಯಲ್ಲಿ ನಮ್ಮ ವೆಯ್ಟ್ ಲಾಸ್ ಮಾಡಿಕೊಂಡು ಅವರ ಒಂದು ಆಶಯವನ್ನು ನಾವು ಈಡೇರಿಸ್ಬೇಕನ್ನೋ ಮಹದಾಸೆ ನಮ್ಮಲ್ಲೂ ಕೂಡ ಇದೆ. ಅಂಥ ಸಾಹೇಬರಿಗೆ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಪ್ರಯತ್ನ ಪಡ್ತೇವೆ.
ತಾರೀಕಿಂದ ನಾವು ಉಡುಪಿ ಜಿಲ್ಲಾ Police ವತಿಯಿಂದ ಒಂದು ನವಚೇತನ ಶಿಬಿರ ಅಂತ ಇಲ್ಲಿ SDM College of Naturopathy and Yoga ಪರೀಕಾದಲ್ಲಿರುವಂತಹ ಈ ಕ್ಯಾಂಪಸ್ಸಲ್ಲಿ ನಾವು ಶುರು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಂತ ಹೇಳಿದರೆ, ಹೆಸರಾಗೆ ಅವರದ್ದು ಹೆಲ್ತ್ ಇಂಪ್ರೂವ್ಮೆಂಟ್ ಅಂತ ರೀತಿಯಲ್ಲಿ ಸುಮಾರು ಕಡೆ ಬೊಜ್ಜು ಕರಗಿಸೋದ್ರ ಬಗ್ಗೆ ಕಾರ್ಯಕ್ರಮ ಅಂತ ನಾನು ನೋಡಿದ್ದೇನೆ. ಆ್ಯಕ್ಚುಲಿ ಅದಲ್ಲ, ಅದು ಒಂದೇ ಅಲ್ಲ ನಮ್ಮ ಉದ್ದೇಶ. ನಮ್ಮ ಉದ್ದೇಶ ಏನಂತ ಹೇಳಿದರೆ overall health and fitness improvement. ಯಾರ್ಯಾರಿಗೆ ಕೊಲೆಸ್ಟ್ರಾಲ್ದು ಸಮಸ್ಯೆ ಇದೆ, ಹೈ ಬ್ಲಡ್ ಪ್ರೆಷರ್ದು ಸಮಸ್ಯೆ ಇದೆ, ಇದೆಲ್ಲ ಡಯಟಿಂಗ್ ಹಾಗೂ ಎಕ್ಸರ್ಸೈಸಿಂದ ಸರಿ ಮಾಡಿಸ್ಬೇಕು ಅಂತ ಉದ್ದೇಶದಲ್ಲಿ ಕಾರ್ಯಕ್ರಮ ಆಯೋಜಿಸಿರೋದು. ಇದೊಂದು ರಿಲ್ಯಾಕ್ಸೇಷನ್ ಕಾರ್ಯಕ್ರಮ ಅಲ್ಲ, ನಿಜವಾಗಿ ಹೇಳಿದರೆ ಇದೊಂದು ತರಬೇತಿ ಅಂತ ಹೇಳ್ಬೋದು. ಹಾಗಾಗಿ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಈ ತರಬೇತಿ ಅಥವಾ ಶಿಬಿರ ನಡೀತಾ ಇದೆ. ಸದ್ಯಕ್ಕೆ ನಮ್ಮಲ್ಲಿ 71 ಶಿಬಿರಾರ್ಥಿಗಳಿದ್ದಾರೆ. ಡೈಲಿ ಬೇಸಿಸ್ ಮೇಲೆ ಕಾರ್ಯಕ್ರಮಗಳು ಅಟೆಂಡ್ ಮಾಡುವಂಥದ್ದು. ಒಂದು ಇಲ್ಲಿ ಸ್ಪೆಷಲಾಗಿ ಏನು SDM ಪರೀಕಾ ಇಂದ ಆಗುವಂತಹ ಫುಡ್ಡು ಮತ್ತು ಕೊಡುವಂತಹ ಡ್ರಿಂಕ್ಸು ಇವೆಲ್ಲ ಪ್ರಾಪರ್ಲಿ ಕಂಟ್ರೋಲ್ಡ್ ಆಗಿರುವಂಥದ್ದು ಒಂದು. ಎರಡನೇದು ಹೆಲ್ತ್ ರಿಲೇಟೆಡ್ ಕ್ಲಾಸಸ್ಸು ಇದೇ ಇನ್ಸ್ಟಿಟ್ಯೂಷನಿಂದ ಪ್ರೊವೈಡ್ ಮಾಡ್ತಿದ್ದಾರೆ. ಅದಲ್ಲದೆ ಬೆಳಗ್ಗೆ ಯೋಗ ಕ್ಲಾಸಸ್ಸು ಅವರ ನೇತೃತ್ವದಲ್ಲಿ ನಡೀತದೆ. ಆಮೇಲೆ ಎರಡನೇ ಸೆಷನ್ ನಮ್ಮ Police ಕಡೆಯಿಂದಲೇ ಡ್ರಿಲ್ ಮತ್ತು ಪರೇಡ್ ಆ್ಯಂಡ್ ಎಕ್ಸರ್ಸೈಸು ನಾವು ಮಾಡಿಸ್ತೀವಿ. ಅದಾದಮೇಲೆ ಹೊರಗಿನವರು ಹೊರಗಿನ ಏಜೆನ್ಸಿಗಳ ಹೆಲ್ಪಿಂದ ಕರಾಟೆ ಕ್ಲಾಸು, ಜುಂಬಾ ಕ್ಲಾಸು, ಈ ಥರ ಬೇರೆ ಬೇರೆ ರೀತಿಯಲ್ಲಿರುವ ಫಿಟ್ನೆಸ್ ಕ್ಲಾಸಸ್ಸು ನಾವು ಆಯೋಜಿಸಿದ್ದೀವಿ. ಮತ್ತು ಇದೆಲ್ಲ ಅಲ್ಲದೆ ಸಂಜೆ ಪ್ರತಿದಿನ ಸಂಜೆ ಒಂದು 10 ಕಿಲೋಮೀಟರ್ ವಾಕಿಂಗು ಪ್ರತಿಯೊಬ್ಬರು ಹೋಗ್ತಾರೆ ಇನ್ ಎ ಗ್ರೂಪು. ನಮ್ಮ Police ಇಲಾಖೆಯಲ್ಲಿ ಸೇರಿದಾಗ ನಮ್ಮ Police ಸಿಬ್ಬಂದಿಗಳು ಮೋಸ್ಟ್ ಫಿಟ್ಟೆಸ್ಟ್ ಇಂಡಿವಿಜುವಲ್ಸ್ ಇರ್ತಾರೆ ಆ ಏಜ್ ಗ್ರೂಪಲ್ಲಿ. ಆದರೆ ಕೆಲಸದ ಒತ್ತಡ ಮತ್ತು ನಮ್ಮದು ಟೈಮಿಂಗು ಮತ್ತು ಫುಡ್ ಸರಿಯಾಗಿ ಸಮಯಕ್ಕೆ ತಿನ್ನೋಕ್ಕಾಗ್ತಾಯಿಲ್ಲ, ಈ ಥರ ಎಲ್ಲ ಬೇರೆ ಬೇರೆ ಸಮಸ್ಯೆಗಳಿಂದ ಕೆಲವರಿಗೆ ಅನ್ಹೆಲ್ತಿ ಆಗುವಂತಹ ಪರಿಸ್ಥಿತಿ ಕಂಡು ಬರ್ತದೆ. ಹಾಗಾಗಿ ಈ ಥರ ಪರಿಸ್ಥಿತಿಯಲ್ಲಿ ಇದನ್ನು ಸ್ವಲ್ಪ ಸರಿ ಮಾಡಿಸೋಕ್ಕೆ ಇಲಾಖೆಯಿಂದ ಆಗಿರುವ ಏನು ಇಲಾಖೆ ಹಾಗೂ ಇಲಾಖೆ ಕೆಲಸದಿಂದ ಆಗಿರುವ ಸಮಸ್ಯೆಗಳನ್ನು ನಾವು ಇಲಾಖೆ ವತಿಯಿಂದಲೇ ಸರಿ ಮಾಡಿಸೋ ನಿಟ್ಟಿನಲ್ಲಿ ಮತ್ತು ಓವರಾಲ್ ಹೆಲ್ತ್ ಇಂಪ್ರೂವ್ ಮಾಡುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇದು 30 ದಿನದ ತರಬೇತಿ ಹಾಗೂ ಅಥವಾ ಶಿಬಿರ ಕಾರ್ಯಕ್ರಮ 30ನೇ ತಾರೀಕು ಈ ತಿಂಗಳ ಎಂಡಲ್ಲಿ ಮುಕ್ತಾಯವಾಗ್ತದೆ. ಅದರೊಳಗಡೆ ಒಂದು ಒಳ್ಳೆಯ ರಿಸಲ್ಟ್ಸ್ ಬರ್ತದೆ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಇದೇ ಥರ ಕಾರ್ಯಕ್ರಮ KSRP ಬೆಂಗಳೂರಲ್ಲಿ ADGP Umesh ಅವರ ನೇತೃತ್ವದಲ್ಲಿ, ಉಮೇಶ್ ಸರ್ದು ನೇತೃತ್ವದಲ್ಲಿ ನಡೀತಾ ಇದೆ. ಅದು ಬೇರೆ ರೀತಿಯಲ್ಲಿ. ಅದೇ ರೀತಿ ಹುಬ್ಳಿ ಧಾರವಾಡಲ್ಲಿ ಶಶಿಕುಮಾರ್ ಸರ್ ಕಮಿಷನರ್ ಅವರು ಆಯೋಜಿಸಿದ್ದಾರೆ. ಇದೇ ರೀತಿ ಕಾರ್ಯಕ್ರಮಗಳು ಇದಕ್ಕೆ ಮುಂಚೆನೂ ನಾನು ಹಾಸನದಲ್ಲಿದ್ದಾಗ ಹಾಗೂ ಮಂಗಳೂರಲ್ಲಿದ್ದಾಗ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಮಾಡಿದ್ದೆವು.
ಇನ್ನೊಂದು ಬ್ಯಾಚ್ ಇರ್ತದೆ ಸರ್.
That's not.